ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ನವೆಂಬರ್ ಮಾಸದಲ್ಲಿ ಈ ಕುಂಭರಾಶಿಯಲ್ಲಿ ಅಂದರೆ ತಿಂಗಳಿಗೊಮ್ಮೆ ಇವರು ತಮ್ಮ ತಮ್ಮ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ತಮ್ಮ ಸ್ಥಾನವನ್ನು ಬದಲಾಯಿಸುತ್ತಾ ಇರ್ತಾರೆ. ಅದನ್ನು ನಾವು ಈ ಸಂಕ್ರಮಣ ಸಂಕ್ರಾಂತಿ ಅಂತಲೂ ಕೂಡ ಕರಿತೀವಿ. ಈ ರೀತಿ ಇರುವಂತಹ ರವಿ ಮಹಾಶಯರು ಈ ನವೆಂಬರ್ ಮಾಸದಲ್ಲಿ ಮುಖ್ಯವಾಗಿ ಈ ರಾಶಿಯಲ್ಲಿರುವಂತಹ ಸೂರ್ಯರು ನವೆಂಬರ್ ಇಪ್ಪತ್ತೆರಡರಂದು ಮಧ್ಯಾಹ್ನ ವೃಶ್ಚಿಕ ರಾಶಿಗೆ ಬಂದು ಮತ್ತು ಇವರು ಸಾಧಾರಣವಾಗಿ ಆಲ್ಮೋಸ್ಟ್ ಒಂದು ತಿಂಗಳ ಕಾಲ ಅಂದರೆ ಡಿಸೆಂಬರ್ ಹದಿನೈದರವರೆಗೂ ಕೂಡ ಆಮೇಲೆ ಧನಸ್ಸು ರಾಶಿಗೆ ಹೋಗ್ತಾ ಇರ್ತಾರೆ. ಮತ್ತು ವೃಶ್ಚಿಕ ರಾಶಿಗೆ ಆಗಮನ ಆಗ್ತಾ ಇರುವಂತಹ ರವಿಯು ಈ ದ್ವಾದಶ ರಾಶಿಗಳಿಗೆ ಈ ಸಂಕ್ರಮಣದಿಂದ ಯಾವ ರೀತಿ ಅನುಕೂಲ ಅಥವಾ ಪ್ರತಿಕೂಲ ಫಲಗಳು ಕೊಡ್ತಾ ಇದ್ದಾವೆ. ಮುಖ್ಯವಾಗಿ ವೃಶ್ಚಿಕ ರಾಶಿಯಿಂದ ಕೌಂಟ್ ಮಾಡಿದಾಗ ನಾವು ಈ ವಿಷಯಗಳನ್ನು ಇಲ್ಲಿ ಪರ್ಟಿಕ್ಯುಲರ್ ಆಗಿ ನೋಡುವುದಾದರೆ ಈ ರವಿಯ ಸಂಚಾರ ಅನ್ನೋದು ಈ ರವಿಯು ಕೊಡ್ತಾ ಇರುವಂತಹ ಅದ್ಭುತವಾಗಿರುವಂತಹ ವಿಷಯಗಳು ನೋಡಿ. ಆರೋಗ್ಯಕ್ಕೆ, ಅಧಿಕಾರಕ್ಕೆ, ಉದ್ಯೋಗಕ್ಕೆ, ಸ್ಥಾನಕ್ಕೆ, ಗೌರವಕ್ಕೆ ಇತ್ಯಾದಿ ವಿಷಯಗಳಿಗೆ ಸಮಾಜದಲ್ಲಿ ನಿಮ್ಮ ಹೆಸರು ಒಳ್ಳೆಯ ಹೆಸರು ಬರಬೇಕಂದ್ರೂ ತಂದೆಯ ಜೊತೆ ಉತ್ತಮ ರೀತಿಯಲ್ಲಿ ಬಾಂಧವ್ಯವನ್ನು ಈ ತಂದೆಯ ಆಶೀರ್ವಾದ ಪಡೆಯಬೇಕಂದ್ರೂ ತಂದೆ ಮಾಡಿರುವಂಥ ಪಿತ್ರಾರ್ಜಿತ ಆಸ್ತಿಗಳನ್ನು ಪಡೆಯಬೇಕೆಂದ್ರೂ ಈ ರವಿಯ ಅನುಗ್ರಹ ತುಂಬಾ ಅನುಕೂಲಕರವಾಗಿರಬೇಕು. ಮುಖ್ಯವಾಗಿ ತುಂಬ ಜನಗಳು ತುಂಬ ಕಷ್ಟ ಅಂದರೆ ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೆ, ತುಂಬ ಚೆನ್ನಾಗಿರುತ್ತೆ, ಬಟ್ ಉದ್ಯೋಗದಲ್ಲಿ ಅಭಿವೃದ್ಧಿ ಅನ್ನೋದು ಆಗ್ತಾ ಇರೋಲ್ಲ, ಪ್ರಮೋಷನ್ಸ್ ಅನ್ನೋದು ಇರಲ್ಲ, ಮತ್ತು ಗ್ರೋತ್ ಅನ್ನೋದು ಇರಲ್ಲ. ಕೊನೆ ಕ್ಷಣದಲ್ಲಿ ಅಥವಾ ಇವರು ಮಾಡಿರುವಂತಹ ವಿಷಯಗಳಿಗೆ ಈ ಪ್ರತಿಭೆಗೆ ಒಂದು ಗುರುತಿಸುವಿಕೆ ಅನ್ನೋದು ಇರೋಲ್ಲ. ರವಿ ಗ್ರಹ ಬಲ ಅನ್ನೋದ್ರಿಂದ ಈ ಉತ್ತಮ ರೀತಿಯಲ್ಲಿ ಅವರ ಪ್ರತಿಭೆಗೆ ತಕ್ಕ ಫಲಿತಾಂಶಗಳನ್ನು ನೀಡ್ತಾ ಇರ್ತಾರೆ. ಅನುಕೂಲ ಮತ್ತು ಪ್ರತಿ ಅನುಕೂಲ ಫಲಗಳನ್ನು ಕೊಡ್ತಾ ನೀಡ್ತಾ ಇರೋದು. ಈ ಅನುಕೂಲ ಇಲ್ಲ ಅಂದ್ಕೊಳ್ಳಿ, ತಂದೆಗೆ ಸಂಬಂಧಪಟ್ಟಂತಹ ಒಂದು ಆರೋಗ್ಯದ ಸಮಸ್ಯೆಗಳು ಅಥವಾ ಈ ಆರೋಗ್ಯದ ಸಮಸ್ಯೆಗಳಿಗೆ ಬೇಕಾಗಿ ಮಾಡುವಂಥ ಕಣ್ಣಿಗೆ ಸಂಬಂಧಪಟ್ಟಂತಹ ಆರೋಗ್ಯದ ಸಮಸ್ಯೆಗಳು, ರಕ್ತದ ಒತ್ತಡದಲ್ಲಿ ಏರುಪೇರುಗಳು ಇತ್ಯಾದಿ ಪ್ರತಿಕೂಲ ಫಲಗಳನ್ನು ಕೊಡ್ತಾ ನೀಡ್ತಾ ಇರ್ತಾರೆ. ಸೊ ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರೂ ಕೂಡ, ಎಷ್ಟೇ ಕಷ್ಟಪಟ್ಟರು ಸಿಗಲೇಬೇಕು ಅಂತ ಅಂದ್ಕೊಂಡಿರುವಂತಹ ಕೆಲವೊಂದಿಷ್ಟು ವಿಷಯಗಳ ಅಧಿಕಾರ, ಸ್ಥಾನ, ಮಾನ, ಗೌರವ ಇತ್ಯಾದಿ ವಿಷಯಗಳು ರವಿ ಬಲ ಇರಲೇಬೇಕಾಗುತ್ತೆ. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮುಖ್ಯವಾಗಿ ಈ ರವಿಯ ಅನುಗ್ರಹ ಇರಲೇಬೇಕು. ಮತ್ತು ಈ ನವೆಂಬರ್ ಇಪ್ಪತ್ತ ಎರಡರಿಂದ ಡಿಸೆಂಬರ್ ಹದಿನೈದರ ವೃಶ್ಚಿಕ ರಾಶಿಗೆ ಬಂದಿರುವಂಥ ಸೂರ್ಯನು ರವಿಯು ದ್ವಾದಶ ರಾಶಿಗಳಲ್ಲಿ ಏಕಾದಶಿ ರಾಶಿ, ಹನ್ನೊಂದನೇ ರಾಶಿಯಾಗಿರುವಂತಹ ಈ ರಾಶ್ಯಾಧಿಪತಿ ಶನಿ ಭಗವಾನರು ಆಗಿರುವಂತಹ ಕುಂಭರಾಶಿ ಜಾತಕರಿಗೆ ಯಾವ ರೀತಿ ಅನುಕೂಲ ಫಲಗಳು ನೀಡ್ತಾ ಇದೆಯಾ ಅಥವಾ ಪ್ರತಿ ಅನುಕೂಲ? ಯಾಕೆ ಅಂದರೆ ಕುಂಭರಾಶಿಗೆ ಈ ವೃಶ್ಚಿಕ ರಾಶಿಯಿಂದ ನೋಡಿದಾಗ ದಶಮ ಸ್ಥಾನದಲ್ಲಿ ಈಗ ಈ ರವಿಯ ಸಂಕ್ರಮಣ ಅನ್ನೋದು ನಡೀತಾ ಇದೆ. ಈ ದಶಮ ಸ್ಥಾನದಲ್ಲಿ ಅದ್ಭುತವಾಗಿ ಯೋಗಕಾರಕನಾಗಿರುತ್ತಾನೆ ರವಿಯು. ನೀವು ನಿಮ್ಮ ಜಾತಕ ಚಕ್ರದ ಪ್ರಕಾರ ನೋಡಿಕೊಂಡ್ರೂ, ನಿಮ್ಮ ಜನ್ಮ ಜಾತಕದ ಪ್ರಕಾರ ನೋಡಿಕೊಂಡ್ರೂ ಕೂಡ ಈ ದಶಮದಲ್ಲಿ ರವಿ ಇದ್ದಾರೆ. ಅಂದರೆ ನಿಮಗೆ ಸರ್ಕಾರದ ಅಥವಾ ಈ ಗೌರ್ನಮೆಂಟ್ ಜಾಬ್ ಪಡೆಯೋದಕ್ಕೆ ಮತ್ತು ಸರ್ಕಾರದ ಉದ್ಯೋಗ ಪಡೆಯುವುದಕ್ಕೆ, ಸರ್ಕಾರದ ಕೆಲಸಗಳನ್ನು ಈ ಕಾಂಟ್ರಾಕ್ಟ್ಗಳು ಪಡೆಯುವುದಕ್ಕೆ, ಸರ್ಕಾರದಲ್ಲಿರುವಂತಹ ಉನ್ನತ ವ್ಯಕ್ತಿಗಳ ಪರಿಚಯದಿಂದ ಉತ್ತಮ ರೀತಿಯಲ್ಲಿ ಅನುಕೂಲತೆ ಪಡೆಯುವುದಕ್ಕೆ ನಿಮಗೆ ಸೂರ್ಯನ ಅನುಗ್ರಹ ಅನ್ನೋದು ಅದ್ಭುತ ರೀತಿಯಲ್ಲಿ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಈ ಮಾಸದಲ್ಲಿ ಕುಂಭರಾಶಿಯವರು ತುಂಬ ದಿನಗಳು ಇವರಿಗೆ ಪೇಷನ್ಸ್ ಅನ್ನೋದು, ತಾಳ್ಮೆ ಅನ್ನೋದು ಜಾಸ್ತಿನೇ ಇದೆ, ಜವಾಬ್ದಾರಿಗಳು ಜಾಸ್ತಿ, ಹಾರ್ಡ್ ವರ್ಕ್ ಮಾಡೋದ್ರಲ್ಲಿ ಎಕ್ಸಲೆಂಟ್ ಅನ್ನೋದು ಇವರು. ತಾವು ಸಂತೋಷವಾಗಿ ಇರಬೇಕು ಮತ್ತು ತಮ್ಮ ಸುತ್ತಮುತ್ತಲಲ್ಲಿ ಇರುವಂತಹ ವ್ಯಕ್ತಿಗಳು ಕೂಡ ಸಂತೋಷವಾಗಿ ಇರಬೇಕು ಅಂತಹ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ತಮ್ಮಲ್ಲಿ ಎಷ್ಟೇ ಕಷ್ಟ ಇದ್ರೂ ಕೂಡ ಅವೆಲ್ಲ ಅವರು ಹೊರಗಡೆ ಕಾಣಿಸದೆ ಅದ್ಭುತ ರೀತಿಯಲ್ಲಿ ಎಫರ್ಟ್ ಹಾಕೋದ್ರಲ್ಲಿ, ಹಾರ್ಡ್ ವರ್ಕ್ ಮಾಡೋದ್ರಲ್ಲಿ ಕುಂಭರಾಶಿಯವರಿಗೆ ಮೀರಿಸುವವರು ಯಾರೂ ಇಲ್ಲ. ಇಲ್ಲಿ ಮುಖ್ಯವಾಗಿ ಕುಟುಂಬಕ್ಕೋಸ್ಕರ ಜವಾಬ್ದಾರಿಗಳನ್ನು ಮೈ ಮೇಲೆ ಹಾಕ್ಕೊಂಡು ಜವಾಬ್ದಾರಿಗಳಿಗೋಸ್ಕರ ಇವರು ವಿವಾಹಗಳು ಡಿಲೇ ಆಗ್ತಾ ಇರುತ್ತೆ. ಲೈಫಲ್ಲಿ ಇವರು ಒಂದು ಸೆಟ್ಲ್ಮೆಂಟ್ ಅನ್ನೋದು, ಸೆಟಲ್ ಅನ್ನೋದು ಡಿಲೇ ಆಗ್ ಇದೆ. ವಿದ್ಯೆಯು ಎಜುಕೇಷನ್ ಕೂಡ ಮಧ್ಯದಲ್ಲೇ ನಾರ್ಮಲ್ ಆಗಿ ಈ ಕಂಪ್ಲೀಟ್ ಮಾಡಿರ್ತಾರೆ ಅಥವಾ ವಿದ್ಯಾ ಉನ್ನತ ವಿದ್ಯೆ ಕಂಪ್ಲೀಟ್ ಮಾಡೋದಕ್ಕೆ ತುಂಬಾ ಹರಸಾಹಸ ಪಡುವಂತಹ ವ್ಯಕ್ತಿಗಳು ಯಾರಾದರೂ ಇದ್ದಾರೆ ಅಂದರೆ ಅದು ಕುಂಭರಾಶಿಯವರೇ. ಬಾಲ್ಯದಿಂದ ಸಾಕಷ್ಟು ಸಂಕಷ್ಟಗಳನ್ನು ಹೊತ್ಕೊಂಡು ಈ ಕುಂಭರಾಶಿಯವರು ಹಂತ ಹಂತವಾಗಿ ಅಭಿವೃದ್ಧಿಯನ್ನು ನೋಡ್ತಾ ಇರ್ತಾರೆ. ಅಂತಹ ಕುಂಭರಾಶಿಯವರಿಗೆ ಈ ನವೆಂಬರ್ ಇಪ್ಪತ್ತೆರಡರಿಂದ ದಶಮ ಸ್ಥಾನಕ್ಕೆ ಬಂದಿರುವಂತಹ ರವಿಯು ಅದ್ಭುತ ರೀತಿಯಲ್ಲಿ ಯೋಗಕಾರಕನಾಗಿ ನೀವೇನಾದರೂ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರಿತಾ ಇದ್ದೀರಾ ಅಥವಾ ಈ ಗೌರ್ನಮೆಂಟ್ ಜಾಬ್ಗೋಸ್ಕರ ಎದುರು ಕಾಯ್ತಾ ಇದ್ದೀರಾ ಅಥವಾ ಈ ಗೌರ್ನಮೆಂಟ್ ಕಡೆಯಿಂದ ಏನಾದರೂ ಬರಬೇಕಾಗಿರುವಂತಹ ಈಗ ಈ ಏನೋ ಒಂದು ಕೆಲಸಗಳು, ಕಾಂಟ್ರಾಕ್ಟ್ಗಳು, ಕೆಲಸ ಸಿಗುವಂಥದ್ದು ಅನ್ನೋದು ನೀವು ಪ್ರಯತ್ನ ಅನ್ನೋದು ಮಾಡಬೇಕು. ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳೇ ಆಗಿರಬಹುದು ಕುಂಭರಾಶಿಯವರಿಗೆ. ಈ ರವಿಯ ಸಂಚಾರ ಈಗ ನೀವು ಮಾಡುವಂತಹ ಪ್ರಯತ್ನಗಳು ಆಗಿರಬಹುದು. ಈಗ ನಿಮಗೆ ಅನುಕೂಲಕರವಾಗಿರುವಂತಹ ಸಮಯ ಅಂತಲೇ ಹೇಳಬಹುದು. ಉತ್ತಮ ರೀತಿಯಲ್ಲಿ ಯಶಸ್ಪೂರ್ವಕವಾಗಿ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೀವು ಈ ಕ್ವಾಲಿಫಿಕೇಷನ್ ಆಗಿರಬಹುದು, ಅಂದರೆ ಆಯ್ಕೆ ಆಗಿರಬಹುದು, ಈ ಗೌರ್ನಮೆಂಟ್ ಜಾಬ್ ಆಯ್ಕೆ ಆಗಬಹುದು. ವಿಶೇಷವಾಗಿ ಯೋಗಕಾರಕನಾಗಿರುತ್ತಾನೆ ರವಿಯು ಈ ನವೆಂಬರಿಂದ ಡಿಸೆಂಬರ್ ಮಧ್ಯಕಾಲದಲ್ಲಿ ಈ ದಶಮ ಸ್ಥಾನ ಅಂತಾನೆ ಹೇಳಿದರೆ ಕರ್ಮಸ್ಥಾನ, ಉದ್ಯೋಗ, ವೃತ್ತಿ, ಉದ್ಯೋಗ ಸ್ಥಾನ ಅಂತ ಹೇಳ್ಬಹುದು. ಮುಖ್ಯವಾಗಿ ಇಲ್ಲಿ ಗೌರ್ನಮೆಂಟ್ ಏನಿದೆ, ಸರ್ಕಾರದಿಂದ ಪಡೆಯುವಂತಹ ಲಾಭಗಳನ್ನು ನೋಡ್ತಾ ಇರುತ್ತೆ. ಈಗ ಕಾಂಪಿಟೇಷನ್ ಆಗಿ ಎಕ್ಸಾಮ್ಗಳು, ಗೌರ್ನಮೆಂಟ್ನಿಂದ ಬರಬೇಕಾಗಿರುವಂತಹ ಈ ಏನೋ ಒಂದು ಸ್ಕಾಲರ್ಶಿಪ್ ಆಗಿರ್ಬೋದು, ಉನ್ನತ ವಿದ್ಯೆಗೆ ಬೇಕಾಗಿರುವಂತಹ ಈ ಸ್ಕಾಲರ್ಶಿಪ್ ಅಪ್ಲೈ ಮಾಡ್ತಾ ಇರ್ತೀರಾ, ಅಥವಾ ಮತ್ತು ಗೌರ್ನಮೆಂಟ್ ಕಡೆಯಿಂದ ಏನಾದರೂ ನಿಮಗೆ ಈ ಸ್ಕೀಮ್ ಏನಾದರೂ ಇದ್ದರೆ ಅದನ್ನು ಕೂಡ ನೀವು ಟ್ರೈ ಮಾಡ್ತಾ ಇರಬೇಕು. ಈ ರೀತಿ ನೀವು ಟ್ರೈ ಮಾಡ್ತಾನೆ ಇರಬೇಕು. ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ಈಗ ರೈತರಿಗೆ ರಿಯಾಯಿತಿಯಲ್ಲಿ ಕೆಲವೊಂದು ವಿಷಯಗಳು ಅನುಕೂಲಕವಾಗಿ ಈ ಸಾಲಗಳು ಅನ್ನೋದು, ಈ ಲೋನ್ ಅನ್ನೋದು ಬರಬೇಕು ಅಂದ್ರೂ ಕೂಡ ಕುಂಭರಾಶಿಯವರು ಈ ಏನಪ್ಪ ಅಂದರೆ ಈ ನವೆಂಬರ್ ಇಪ್ಪತ್ತೆರಡರಿಂದ ನಿಮ್ಮ ಪ್ರಯತ್ನಗಳ ಮುಖಾಂತರ ನಿಮಗೆ ಈ ಮೇಲೆ ಅಧಿಕಾರಿಗಳ ಸಹಕಾರ ಅನ್ನೋದು ಆಗಿರಬಹುದು. ಈ ಪ್ರಭುತ್ವ ಅಧಿಕಾರಿಗಳ ಗೌರ್ನಮೆಂಟ್ ಆಫೀಸರ್ ಸಹಕಾರ ಆಗಿರಬಹುದು. ಉತ್ತಮ ರೀತಿಯಲ್ಲಿ ಅನುಕೂಲ ಫಲಗಳನ್ನು ನೀಡುತ್ತಾ ನಿಮಗೆ ಅವಕಾಶಗಳನ್ನು ತಂದುಕೊಡುತ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಕೆಲವೊಂದು ಮುಖ್ಯವಾಗಿರುವಂತಹ ವ್ಯಕ್ತಿಗಳು ಅಂದರೆ ಗಣ್ಯ ವ್ಯಕ್ತಿಗಳು, ಒಳ್ಳೆಯ ನೇಮ್ ಇರುವಂತಹ ವ್ಯಕ್ತಿಗಳು ನಿಮಗೆ ಸಹಕಾರ ನೀಡುವುದಕ್ಕೆ ಅವರ ಪರಿಚಯದ ಮುಖಾಂತರ ಕೆಲವೊಂದು ಏನಾದರೂ ಕೆಲಸಗಳು ಪೆಂಡಿಂಗ್ ಇದ್ದಲ್ಲಿ ಇದ್ದರೆ ಅಂತಹ ವಿಷಯಗಳಲ್ಲಿ ಅವರು ಸಹಕಾರದಿಂದ ಅದು ಪೂರ್ತಿ ಮಾಡುವುದಕ್ಕೆ ಈ ಸಂದರ್ಭದಲ್ಲಿ ತುಂಬ ಅನುಕೂಲಕವಾಗಿ ರವಿಯು ನಿಮಗೆ ಆಶೀರ್ವಾದ ನೀಡ್ತಾ ಇದ್ದಾರೆ. ಅಂದರೆ ಇನ್ಕ್ರಿಮೆಂಟ್ ಬರ್ತಾ ಇಲ್ಲ, ತುಂಬ ದಿನಗಳಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ, ಟ್ರಾನ್ಸ್ಫರ್ ಆಗ್ತಾ ಇಲ್ಲ, ಪ್ರಮೋಷನ್ ಸಿಗ್ತಾ ಇಲ್ಲ ಅಂತಹ ವ್ಯಕ್ತಿಗಳಿಗೂ ಕೂಡ ಈ ವೃತ್ತಿಸ್ಥಾನ ಕರ್ಮಸ್ಥಾನದಲ್ಲಿ ರವಿ ಬಂದಿರುವಂತಹ ಕಾರಣದಿಂದ ಈ ಸಂದರ್ಭದಲ್ಲಿ ವರ್ಗಾವಣೆಗಳಿಗೆ ಅವಕಾಶ ಅನ್ನೋದು ಬರುತ್ತೆ. ಆದಾಯದಲ್ಲಿ ಹೆಚ್ಚಳವಾಗುವುದಕ್ಕೆ ಅವಕಾಶ ಅನ್ನೋದು ಸಿಗುತ್ತೆ ಮತ್ತು ಆದಾಯ ಮಾರ್ಗಗಳನ್ನು ಹೆಚ್ಚು ಮಾಡಿಕೊಳ್ಳುವುದಕ್ಕೆ ಅನುಕೂಲಕರವಾಗಿರುತ್ತೆ ಅನ್ನುವಂತಹ ವಿಷಯಗಳಲ್ಲಿ ಈ ಸಂದರ್ಭದಲ್ಲಿ ಅನುಕೂಲಕರವಾಗಿರುತ್ತೆ. ನಿಮ್ಮ ತಂದೆಯ ಆರೋಗ್ಯದಲ್ಲಿ ಸುಧಾರಣೆ ಆಗಿರಬಹುದು ಅಥವಾ ಅವರಿಗೆ ಸೂಕ್ತವಾಗಿರುವಂತಹ ಒಂದು ಟ್ರೀಟ್ಮೆಂಟ್ ಸಿಗುವುದಾಗಿರಬಹುದು ಇತ್ಯಾದಿ. ಈ ಶುಭ ಫಲಗಳನ್ನು ಕುಂಭರಾಶಿಯವರಿಗೆ ರವಿಯು ದಶಮ ಸ್ಥಾನದಲ್ಲಿ ಯೋಗಕಾರಕನಾಗಿ ಅನುಕೂಲಕವಾಗಿ ನೀಡ್ತಾ ಇದ್ದಾರೆ.
ತುಂಬ ದಿನಗಳಿಂದ ಯಾವುದಾದ್ರೂ ಒಂದು ಒಂದು ಅಗ್ರಿಕಲ್ಚರ್ನೇ ಆಗಿರಬಹುದು, ಒಂದು ಭೂಮಿ ತಗೊಳ್ಳೋದೇ ಆಗಿರಬಹುದು, ಏನೋ ಒಂದು ಅಲ್ವಾ, ರಿಲೇಷನ್ಶಿಪ್ಪೇ ಆಗಿರ್ಬೋದು, ಹಾಗಾಗಿ ಸಂಬಂಧಪಟ್ಟಿರುವಂಥದ್ದು ಅಥವಾ ಕೆಲವೊಂದು ವಿಷಯಗಳಿಗೋಸ್ಕರ ತುಂಬ ಸಾರಿ ಸುತ್ತಾಡ್ತಾ ಇರ್ತೀರ. ತುಂಬ ಸಾರಿ ಅಂದರೆ ಅವರು ಪ್ರತಿ ಸಾರಿ ಹೋದಾಗೆಲ್ಲ ನಿಮಗೆ ಕೆಲಸಗಳು ಪೂರ್ತಿ ಆಗಿರಲ್ಲ.
ಈ ಟೈಮಲ್ಲಿ ಏನಾದರೂ ನೀವು ಪ್ರಯತ್ನಗಳು ಮಾಡಿದರೆ ಈ ಸಂದರ್ಭದಲ್ಲಿ ಅದ್ಭುತ ರೀತಿಯಲ್ಲಿ ನೀವು ಪೆಂಡಿಂಗ್ ಇರೋದಾಗಿರಬಹುದು, ಅಂದರೆ ಮಧ್ಯದಲ್ಲಿ ನಿಂತು ಹೋಗಿರುತ್ತೆ. ಅಥವಾ ಈ ಹೊಸ ಪ್ರಯತ್ನ ಏನಾದರೂ ನೀವು ಮಾಡಿದ್ರೆ ಅದು ನಿಮಗೆ ಫಲ ಅನ್ನೋದು ಸಿಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ಅನುಕೂಲ ಮುಖ್ಯವಾಗಿ ಸಮಾಜದಲ್ಲಿ ನಿಮಗೆ ಒಂದು ಒಳ್ಳೆಯ ಸ್ಥಾನ ಅನ್ನೋದು ಹೇಳ್ಬಹುದು, ಅಥವಾ ನಿಮ್ಮ ಮಾತಿಗೆ ಒಳ್ಳೆಯ ಬೆಲೆ ಸಿಗುವುದಾಗಿರಬಹುದು. ಈ ಒಂದು ಮಾಸದಲ್ಲಿ ಮಾಡುವಂತಹ ಕೆಲವೊಂದಿಷ್ಟು ವಿಷಯಗಳು ಅನುಕೂಲಕರವಾಗಿರುತ್ತೆ. ಇನ್ನು ಮತ್ತಷ್ಟು ಶುಭ ಫಲಗಳು ಸಿಗಬೇಕು ಅಂತ ಅಂದರೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಈಗ ಏನಾದರೂ ಈ ರವಿ ದಶೆ ನಡೀತಾ ಇದೆ, ರವಿ ಅಂತ ಅಂದರೆ ಅಂತರ್ದಶೆ ಅಂತ ನಡೀತಾ ಇದೆ, ಈ ರವಿ ಭುಕ್ತಿ ನಡೀತಾ ಇದೆ ಮತ್ತು ಈ ದಶೆ ಏನಾದರೂ ನಡೀತಾ ಇದೆ ಅಂತ ಅಂದರೆ ಮತ್ತಷ್ಟು ಶುಭ ಫಲಗಳು ಪಡೀಲೇಬೇಕು. ಮುಖ್ಯವಾಗಿ ನೀವು ನಿಮ್ಮ ಈ ಲಕ್ಕಿ ಸ್ಟೋನ್ ಅಂತ ಹರಳುಗಳು ಇರ್ತಾವಲ್ಲ, ಅವು ಆದಷ್ಟು ನೀವು ಈ ಕುಂಭರಾಶಿಯವರು ನೀವು ಈ ಒಂದು ಬೆಳ್ಳಿ ಉಂಗುರದಲ್ಲಿ ಈ ಹರಳನ್ನು ನೀವು ಹಾಕಿಕೊಳ್ಳೋದು ತುಂಬಾ ಇಲ್ಲಿ ಮುಖ್ಯ ಆಗುತ್ತೆ. ಹಾಗಾಗಿ ಈ ಮಹಾದಶೆ ಅಥವಾ ಈ ರವಿ ಭುಕ್ತಿ ನಡೀತಾ ಇರುವಂತಹ ವ್ಯಕ್ತಿಗಳು ಈ ರೀತಿ ಪ್ರಯತ್ನಗಳು ಮಾಡಲೇಬೇಕು. ಈ ರವಿಯ ಅನುಗ್ರಹ ಸಿಗುತ್ತೆ. ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡುವುದರಿಂದ ನಿಮಗೆ ಓಂ ಸೂರ್ಯದೇವಾಯ ನಮಃ ಅನ್ನುವಂತಹ ಮಂತ್ರವನ್ನು ಜಪ ಮಾಡುವುದರಿಂದ ಭಾನುವಾರದಿಂದ ತುಂಬ ನಿಷ್ಠೆಯಿಂದ ಇದ್ದು ಒಂದು ಕಾಲು ಕೆ ಜಿ ಗೋಧಿಯನ್ನು ಮತ್ತು ಅದರ ಜೊತೆಗೆ ಒಂದು ಕೆಂಪು ವಸ್ತ್ರವನ್ನು ಈ ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ ಮತ್ತಷ್ಟು ಶುಭ ಫಲಗಳು, ಶುಭ ಯೋಗಗಳು ರವಿಯು ನಿಮಗೆ ಅನುಕೂಲ ಮಾಡಿ ಕೊಡ್ತಾನೆ ಅಂತಲೇ ಹೇಳ್ಬಹುದು. ನಿಮ್ಮ ಮೇಲೆ, ನಿಮ್ಮ ಪರಿವಾರದ ಮೇಲೆ ಈ ಭಾಸ್ಕರನ ದಿವಾಕರನ ಅನುಗ್ರಹ ಸದಾ ಇರುತ್ತೆ. ಮತ್ತು ಶ್ರೀಮನ್ ನಾರಾಯಣನ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ. ಮತ್ತು ಬೆಳಗ್ಗೆನೇ ಎದ್ದು ನೀವು ಈ ಸ್ನಾನವನ್ನು ಮಾಡಿಕೊಂಡು ಈ ಸೂರ್ಯದೇವನಿಗೆ ಆರ್ಘ್ಯವನ್ನು ಕೊಡುವುದರಿಂದ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ದುಪ್ಪಟ್ಟು ಲಾಭ ಅನ್ನೋದು, ಮತ್ತು ಕೆಲಸ ಸಿಗೋದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏಳಿಗೆ ಆಗೋದು, ಮನೆಯಲ್ಲಿ ಸುಖ ಸಂತೋಷ ನೆಮ್ಮದಿಯಿಂದ ಕೂಡಿರ್ತೀರ. ಹಾಗಾಗಿ ಆದಷ್ಟು ನಾಳೆ ರವಿವಾರ ಇರೋದ್ರಿಂದ ಸೂರ್ಯನಿಗೆ ಆರ್ಘ್ಯವನ್ನು ಕೊಡಿ. ಮತ್ತು ಗೋಧಿ ಹಿಟ್ಟಿನಿಂದ ಮಾಡಿದ ಈ ಚಪಾತಿಗಳು ಹಸುವಿಗೆ ಕೊಡೋದ್ರಿಂದ ನಿಮ್ಮ ಎಲ್ಲ ಈ ಸರ್ವ ದೋಷಗಳು ನಿವಾರಣೆಯಾಗಿ ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಕಾಣ್ತೀರ. ಈ ಉಪಯುಕ್ತವಾದ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.